ನಾನು ನೇರವಾಗಿ ದತ್ತಾತ್ರೇಯವರ ಹತ್ರ ಒಂದು ಸವಾಲನ್ನು ಹಾಕ್ತೇನೆ. ಸಂಘ ಪರಿವಾರವಾದ ಇಪ್ಪತ್ತು ಇಪ್ಪತ್ತೈದು ಸಂಘಟನೆ ಉಂಟಲ್ಲ, ನಿಮ್ಮ ಎಲ್ಲ ಪರಿವಾರದ ನಾಯಕರುಗಳ ಮಕ್ಕಳು ಎಷ್ಟು ಜನ ಸಂಸ್ಕೃತ ವೇದ ಪಾಠಶಾಲೆಗೆ ಹೋಗ್ತಾರೆ?
ಸರ್, ದತ್ತಾತ್ರೇಯ ಹೊಸಬಾಳೆಯವರ ಇತ್ತೀಚೆಗಿನ ಒಂದು ಸ್ಟೇಟ್ಮೆಂಟ್, ಅದರ ಜೊತೆಗೆ ಸಂಘ ಪರಿವಾರದವರು ಆಗಿರ್ಬೋದು, ಬಿಜೆಪಿಯವರು ಆಗಿರ್ಬೋದು, ಸೆಕ್ಯುಲರಿಸಂ ಮತ್ತು ಸೋಷಿಯಲಿಸಂ ಬಗ್ಗೆ ಅದನ್ನು ತಿದ್ದುಪಡಿ ಮಾಡಬೇಕು, ಸಂವಿಧಾನದಿಂದಲೇ ತೆಗೆದು ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಈ ಬಗ್ಗೆ ನೋಡ್ಬೇಕಾದ್ರೆ ನೀವು ಕೂಡ ಆರ್ ಎಸ್ ಎಸ್ ಸಂಘಟನೆಯಿಂದ ಬಂದವರು, ಅಲ್ಲಿ ಆಕ್ಟಿವ್ ಆಗಿದ್ದವರು, ಆದ್ರೆ ಈಗ ಕಾಂಗ್ರೆಸ್ ರಾಜ್ಯ ವಕ್ತಾರರಾಗಿ ಕೆಲಸ ಮಾಡ್ತಿದ್ರು. ಸೊ ನಿಮ್ಮ ಒಂದು ದೂರದೃಷ್ಟಿತ್ವದಲ್ಲಿ ಈ ಒಂದು ವಿಚಾರದ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಏನ್ ಹೇಳ್ತೀರಾ ಅಭಿಪ್ರಾಯ?
ನೋಡಿ, ಸನ್ಮಾನ್ಯ ದತ್ತಾತ್ರೇಯ ಹೊಸಬಾಳೆ ಅವರಿಗೆ ಎರಡು ಪ್ರಶ್ನೆ ಕೇಳಿದ್ದೀನಿ. ಒಂದು, ನೀವು ಬಿಜೆಪಿ ಸಂವಿಧಾನ ದಯವಿಟ್ಟು ತೆಗೆದು ಜನರಿಗೆ ತೋರಿಸಿ. ಆ ಸಂವಿಧಾನದಲ್ಲಿ ಸೆಕ್ಯುಲರಿಸಂ ಮತ್ತು ಸೋಷಿಯಲಿಸಂ ಶಬ್ದಗಳನ್ನು ಭಾರತೀಯ ಜನತಾ ಪಕ್ಷದ ಕಾನ್ಸ್ಟಿಟ್ಯೂಷನ್ ಇವತ್ತಿಗೂ ಇದೆ. ಅವರಷ್ಟು ಪ್ರಾಮಾಣಿಕವಾಗಿ ಹೋರಾಟ ಮಾಡೋದಾಗಿದ್ರೆ ಅದನ್ನು ಹಾಕದೇನೆ ಒಂದು ಪಕ್ಷವನ್ನ ಕಟ್ಟಿ ಹೋರಾಟ ಮಾಡಬೇಕು. ಅವರಿಗೆ ಬೇಕು ಅದು, ಅವರ ಪಕ್ಷದ ಸಂವಿಧಾನದಲ್ಲಿ ಉಂಟು. ಬಿಜೆಪಿ ಸಂವಿಧಾನದಲ್ಲಿ ಯಾಕೆ ತೆಗಿಲಿಲ್ಲ? ಅದನ್ನು ಅಲ್ಲಿಂದ ಮೊದಲು ತೆಗೀರಿ ಹೇಳಿ ಹೇಳಿ ಇವರು ದತ್ತಾತ್ರೇಯ ಹೊಸಬಾಳೆ ಅವರು. ನೋಡಿ, ಇನ್ನೊಂದು ವಿಷಯ, ಬಿಜೆಪಿ ಮತ್ತು ಸಂಘ ಪರಿವಾರದ ನಾಯಕರು ಉತ್ತರ ಕೊಡಬೇಕು. ಏನಂದ್ರೆ, ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿ ಇದ್ದಾಗ ಸಂದರ್ಭದಲ್ಲಿ ಸೆಕ್ಯುಲರಿಸಂ ಮತ್ತು ಸೋಷಿಯಲಿಸಂ ಶಬ್ದವನ್ನು ಹಾಕಿದ್ರು ಅಂತ, ಅದಕ್ಕೆ ನಾವು ತೆಗಿಬೇಕು ಅಂತ. ತುರ್ತು ಪರಿಸ್ಥಿತಿಯ ನಂತರ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟು ಎಪ್ಪತ್ತೊಂಬತ್ತರಲ್ಲಿ ಜನತಾ ಪಕ್ಷ, ಅಂದರೆ ಜನಸಂಘ ಹೋಗಿ ಎಲ್ಲರೂ ಸೇರಿಕೊಂಡು ಜನತಾ ಪಕ್ಷ ಅಂತ ಮಾಡಿ ಮೊರಾರ್ಜಿ ದೇಸಾಯಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಇಂದಿರಾ ಗಾಂಧಿಯವರು ಮಾಡಿದ ಬಹುತೇಕ ಕಾನೂನುಗಳನ್ನು ಮತ್ತು ತಿದ್ದುಪಡಿಗಳನ್ನ ರದ್ದು ಮಾಡಿದ್ದೀರಿ. ಅದರಲ್ಲಿ ಲೋಕಸಭೆಗೆ ಆರು ವರ್ಷ ಅಂತಿತ್ತು, ಅದನ್ನು ಮತ್ತೆ ಐದು ವರ್ಷಕ್ಕೆ ಮಾಡಿದ್ದೀರಿ. ಮೀಸಾ ಕಾಯ್ದೆ ಅಂತೊಂದಿತ್ತು, ಅದನ್ನು ರದ್ದು ಮಾಡಿದ್ದೀರಿ. ಅನೇಕ ತಿದ್ದುಪಡಿಗಳನ್ನು ಮಾಡಿದ್ದೀರಿ. ಆಗ ಯಾಕೆ ಸೋಷಿಯಲಿಸಂ ಮತ್ತು ಸೆಕ್ಯುಲರಿಸಂ ಶಬ್ದಗಳನ್ನ ನಿಮಗೆ ಮೆಜಾರಿಟಿ ಇದ್ದಾಗ ಜನಸಂಘದ ಥಿಂಕಿಂಗ್ನವರು, ಜನಸಂಘ ಪಕ್ಷ ಇರಲಿಲ್ಲ, ಥಿಂಕಿಂಗ್ನವರು ಸುಮಾರು ಅರವತ್ತು ಎಪ್ಪತ್ತಷ್ಟು ಜನ ಎಂ ಪಿಗಳಿದ್ರಿ, ಯಾಕೆ ನೀವು ಅದನ್ನು ಬದಲಾವಣೆ ಮಾಡಲಿಲ್ಲ? ಮತ್ತು ವಾಜಪೇಯಿ ಅವರ ಕಾಲದಲ್ಲಿ ಯಾಕೆ ಅದನ್ನು ಡಿಸ್ಕಷನ್ ಮಾಡಲಿಲ್ಲ? ಇದಕ್ಕೂ ನೀವು ಉತ್ತರ ಕೊಡಬೇಕಾಗ್ತದೆ. ಎರಡನೆಯ ಪ್ರಶ್ನೆ ದತ್ತಾತ್ರೇಯ ಹೊಸಬಾಳೆ ಅವರಿಗೆ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ರೀತಿ ಸಂವಿಧಾನ ಇದು ಇವತ್ತಿನ ಹೇಳಿಕೆ ಅಲ್ಲ, ಬದಲಾವಣೆ ಮಾಡಬೇಕು, ಶ ಬಿಡಬೇಕು, ಕೈ ಬಿಡಬೇಕು ಎಲ್ಲ ತಿದ್ದುಪಡಿ ಅಲ್ಲ. ಇದು ಕುಂಭಮೇಳದಲ್ಲಿ ಒಂದು ಎರಡು ಮೂರು ಬಂದಿದೆ ಬೇರೆ ಬೇರೆ ಸಂಘಟನೆಗಳು, ಹಿಂದೂ ಸಂಘಟನೆಗಳು. ಬಟ್ ಸೀರಿಯಸ್ ಆಗಿ ಕುಂಭಮೇಳದಲ್ಲಿ ಒಂದು ಕರಡು ಪ್ರತಿಯಾಗಿದೆ ಹಿಂದೂ ರಾಷ್ಟ್ರದ ಸಂವಿಧಾನ. ಈ ಸಂವಿಧಾನದ ಬಗ್ಗೆ ದತ್ತಾತ್ರೇಯ ಹೊಸಬಾಳೆ ಅವರ ಸ್ಟ್ಯಾಂಡ್ ಏನು? ಇದು ಆರ್ ಎಸ್ ಎಸ್ ನಿಲುವು ಸ್ಪಷ್ಟವಾಗಿ ಜನರಿಗೆ ಹೇಳ್ಬೇಕು. ಅದನ್ನ ಒಪ್ಪುತ್ತೀರೋ ತಿರಸ್ಕಾರ ಮಾಡ್ತೀರೋ?
ಇದನ್ನು ದತ್ತಾತ್ರೇಯ ಹೊಸಬಾಳೆಯವರಿಗೆ ಈ ಪ್ರಶ್ನೆ ನನ್ನ ಸವಾಲು. ಆಮೇಲೆ ಇದರ ಬಗ್ಗೆ ಮಾತಾಡ. ಅದನ್ನು ಒಪ್ತೀರಾ ಹಿಂದೂ ರಾಷ್ಟ್ರದ್ದು ಸಂವಿಧಾನವನ್ನ? ಮತ್ತೆ ಈ ಹಿಂದೂ ರಾಷ್ಟ್ರ ಹೇಳೋದು ಮತ್ತು ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಅಲ್ಪಸಂಖ್ಯಾತರ ವಿಷಯದಲ್ಲಿ ಚರ್ಚೆ ಇವತ್ತಿನದಲ್ಲ, ಗೋಡ್ಸೆ ಮತ್ತು ಸಾವರ್ಕರಿಂದಲೇ ಪ್ರಾರಂಭ ಆಗಿದೆ, ಸಾಹಿತ್ಯಗಳಲ್ಲಿ ಉಂಟು. ಸೊ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ನರ ಎರಡನೇ ದರ್ಜೆ ನಾಗರಿಕರನ್ನಾಗಿ ಮಾಡಿದ್ರೆ ಅವರ ಓಟನ್ನು ಕಸಿದುಕೊಳ್ಳುವುದು, ಇದು ಮೂಲಭೂತ ಅಂತರಂಗದ ಗುಟ್ಟು, ಹಿಂದೂ ಚಳವಳಿಯ ಒಟ್ಟಾರೆ ಗುಟ್ಟು, ಅವರ ಆಡಳಿತಕ್ಕೆ ಬರಬೇಕು ಇಷ್ಟು. ಈಗ ನಾನು ಮತ್ತೊಂದು ಪ್ರಶ್ನೆಯನ್ನು ದತ್ತಾತ್ರೇಯ ಹೊಸಬಾಳೆಯವರಿಗೆ ಕೇಳ್ತೇನೆ. ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ರು ಮತ್ತು ಎಪ್ಪತ್ತಕ್ಕೂ ಹೆಚ್ಚು ಪರ್ಸೆಂಟ್ ಹಿಂದೂಗಳು ಇದನ್ನು ವಿರೋಧ ಮಾಡ್ತಾರೆ, ಅವರನ್ನು ಏನ್ ಮಾಡ್ತೀರಿ? ದೇಶದಿಂದ ಹೊರಗೆ ಹಾಕ್ತೀರಾ? ಏನ್ ಮಾಡ್ತೀರಿ ನಂಗೆ ಗೊತ್ತಿಲ್ಲ. ಅಂದ್ರೆ ಆಂತರಿಕ ಕ್ಷೋಭೆಯನ್ನು ಉಂಟು ಮಾಡುವ ಹೇಳಿಕೆಗಳು ಇದು ಬಿಟ್ರೆ ಹಿಂದೂ ರಾಷ್ಟ್ರ ಮುಸ್ಲಿಂ ರಾಷ್ಟ್ರ ಏನೂ ಆಗುದಿಲ್ಲ. ಇನ್ನೆಲ್ಲ ನವನವೀನ ಆಧುನಿಕ ಸಮಾಜ ಬಂದಾಯ್ತು, ಇನ್ನು ಕಷ್ಟ ಉಂಟು ಅದನ್ನೆಲ್ಲ ಮಾತಾಡಿಕೊಂಡು ಹೋದ್ರೆ ಬರೀ ಜಗಳ, ಅಸಮಾನತೆ ಮತ್ತು ಅಸಮಾಧಾನ ಮತ್ತು ಹಿಂಸೆಗೆ ಪ್ರಚೋದನಕಾರಿಯಾಗುವಂಥದ್ದು ಘಟನೆಗಳು ಜಾಸ್ತಿ ಆಗ್ತದೆ ಬಿಟ್ರೆ ಪ್ರಾಕ್ಟಿಕಲಿ ಆಗುತ್ತಿಲ್ಲ. ಇನ್ನೊಂದು ಕೇಳ್ತೇನೆ, ಅವರ ಸಂವಿಧಾನ ಅದು ಯಾವ್ದೋ ನೋಡಿದೆ ಕುಂಭಮೇಳದ್ದು, ಗುರುಕುಲ, ನಮ್ಮ ಸಂಸ್ಕೃತಿ, ಶಿಕ್ಷಣ, ಸಂಸ್ಕಾರ, ಸಂಸ್ಕೃತ ಭಾಷೆ ಎಲ್ಲ ಮಾತಾಡ್ತಾರೆ. ಅದೆಲ್ಲ ಹಾಳಾಯ್ತು, ಹಾಗೆ ಆಯ್ತು, ಹೀಗೆ ಆಯ್ತು. ನಾನು ಕೇಳ್ತೇನೆ, ಹದಿನೆಂಟು ಸಂಸ್ಕೃತ ಯೂನಿವರ್ಸಿಟೀಸ್ ಇದೆ, ಅದರ ಅಂಡರಲ್ಲಿ ಏಳ್ನೂರ ಅರವತ್ತು ಕಾಲೇಜುಗಳಿದೆ. ಅದಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇರುವಾಗ ಕೂಡ ಅನುದಾನ ಪ್ರಾರಂಭ ಆದದ್ದು ಸಂಸ್ಕೃತ ಕಲೀಲಿಕ್ಕೆ. ಇವತ್ತಿಗೂ ಆ ಅನುದಾನಗಳು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಬೇರೆ ಬೇರೆ ರೀತಿಯಲ್ಲಿ ಕೊಡ್ತಾ ಉಂಟು. ಇದು ಇದು ಶಾಲೆ ಕಾಲೇಜಿಗೆ ಹೋಗುವವರಿಲ್ಲ, ಹೋಗುವವರಿದ್ರೆ ಕಲೀಲಿಕ್ಕೆ ಯಾರು ಬೇಡ ಹೇಳ್ತಾರೆ? ಗುರುಕುಲ ಪದ್ಧತಿಯನ್ನ ಮಾಡ್ಲಿಕ್ಕೆ ಸಂವಿಧಾನದಲ್ಲಿ ಎಲ್ಲಿ ವಿರೋಧ ಉಂಟು? ಕಲಿತೇನೆ ಹೇಳಿದ್ರೆ ಅದಕ್ಕೆ ಎಲ್ಲಿ ವಿರೋಧ ಉಂಟು? ಬರೀ ಕರ್ನಾಟಕದಲ್ಲಿ ಮೂವತ್ತಾರು ಸಾವಿರ ಹಿಂದೂ ಎಂಡೋಮೆಂಟ್ ಟೆಂಪಲ್ಸ್ ಇದೆ, ಅಂದ್ರೆ ಮೂವತ್ತಾರು ಸಾವಿರ ಅರ್ಚಕರಿದ್ದಾರೆ ಸಂಸ್ಕೃತ ಬಲ್ಲವರು. ಆ ಮೂವತ್ತಾರು ಅರ್ಚ ಸಾವಿರ ಅರ್ಚಕರು ನಾಳೆ ಸಂಸ್ಕೃತ ಪಾಠ ಮಾಡಲಿಕ್ಕೆ ಶುರು ಮಾಡಿದ್ರೆ ದೇವಸ್ಥಾನಗಳಲ್ಲಿ ಯಾರು ಬೇಡ ಹೇಳ್ತಾರೆ? ಕಲೀಲಿಕ್ಕೆ ಹೋಗುದು ಯಾರು ಮಿಸ್ಟರ್ ದತ್ತಾತ್ರೇಯ ಹೊಸಬಾಳೆಯವರೇ? ನಿಮ್ಮ ಸಂಘ ಪರಿವಾರದ ನಾಯಕರ ಮಕ್ಕಳು, ಬಿಜೆಪಿ ಇಪ್ಪತ್ತೈದು ಸಂಘಟನೆಗಳಿದೆಯಲ್ಲ, ನಿಮ್ಮ ಮನೆಯವರು ನಿಮ್ಮ ಸದಸ್ಯರು ಅದನ್ನು ಕಲಿತಾರ ಹೇಳುದು ಪ್ರಶ್ನೆ. ಎಲ್ಲರೂ ಮೆಡಿಕಲ್ ಇಂಜಿನಿಯರಿಂಗ್ ಹೇಳುವಾಗ ಅದಕ್ಕೆ ಯಾರು ಹೋಗದೇ ಇರುವಾಗ ಅದಕ್ಕೆ ಯಾಕೆ ಮುಸ್ಲಿಮರನ್ನ, ಕಾಂಗ್ರೆಸ್ ಅನ್ನ, ಕಮ್ಯುನಿಸ್ಟರನ್ನ ಬೈತೀರಿ? ಇದು ನಮಗೆ ಅರ್ಥ ಆಗುದಿಲ್ಲ. ಅಂದ್ರೆ you are misleading the country. But R S S ನ ಉನ್ನತ ಸ್ಥಾನದಲ್ಲಿದ್ದುಕೊಂಡು ಈ ರೀತಿ ಹೇಳಿಕೆಗಳನ್ನು ಕೊಟ್ರೆ ಇದು ಹಳೆಯ ಬಾಯಿಪಾಠದ ಸ್ಟೇಟ್ಮೆಂಟ್. ನಾನು ನೇರವಾಗಿ ಹೇಳ್ತೇನೆ, ನೀವು ಆರ್ ಎಸ್ ಎಸ್ನವರು ಬದಲಾಗಿ.
ಕಾಲಕ್ಕೆ ಸ್ವಲ್ಪ ಬದಲಾಗಿ ಅದೇ ಹಳೆಯ ಹೇಳಿಕೆಗಳನ್ನೇ ಹೇಳಿಕೊಂಡು ಬಂದ್ರೆ ಜನ ನಗಾಡ್ತಾರೆ. ಇನ್ನು ಕೊನೆಯದಾಗಿ ಹಿಂದೂ ರಾಷ್ಟ್ರ, ಹಿಂದೂಗಳಿಗೆ ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ, ಫೈನ್. ಮೂವತ್ತು ವರ್ಷ, ಮೂರು ದಶಕಗಳ ಕಾಲ ಒಂದು ರಾಜ್ಯ ನಿಮ್ಮ ಕೈಯಲ್ಲಿದೆ, ಗುಜರಾತ್. ಅಲ್ಲಿ ಹಿಂದೂಗಳಿಗೇನು ಸ್ವರ್ಗ ತಂದಿಟ್ಟಿದ್ದೀರಾ? ಅಲ್ಲಿ ಉರುಡೀ ಗುರುಕುಲಗಳು ಉಂಟಾ? ಅಲ್ಲಿ ದಾರಿ ದಾರಿಯಲ್ಲಿ ಬೀದಿ ಬೀದಿಯಲ್ಲಿ ಸಂಸ್ಕೃತ ಮಾತಾಡ್ತಾರಾ? ಏನ್ ಮಾಡಿದೆ ರಾಜ್ಯ ಸರ್ಕಾರ? ಯೋಗ, ಭರತನಾಟ್ಯ, ಆಶಿಕ್ ಅದಿಲ್ಲ ಇದಿಲ್ಲ ಅದೆಲ್ಲ ಕಲಿಬೇಕು, ಓಕೆ ಫೈನ್. ಎಷ್ಟು ಜನರಿಗೆ ಕಲಿಸಿದ್ದೀರಿ ಗುಜರಾತಲ್ಲಿ? ಹಿಂದೂಗಳಿಗೆ ಕಾಂಗ್ರೆಸ್ ಮತ್ತು ಬಿಜೆಪಿ ವಿರೋಧಿ ರಾಜಕೀಯ ಪಕ್ಷಗಳು ಮಾಡದ ಸೇವೆಯನ್ನ, ಮಾಡದ ಯೋಜನೆಗಳನ್ನ ಗುಜರಾತಲ್ಲಿ ಯಾವುದನ್ನ ತಂದಿದ್ದೀರಿ ಹೇಳಿ? ಅಲ್ಲಿಯ ಟೆಂಪಲ್ಗಳ, ಸಣ್ಣ ಸಣ್ಣ ಟೆಂಪಲ್ಗಳ ಸ್ಥಿತಿ ಏನು? ಅಲ್ಲಿಯ ಅರ್ಚಕರ ಸ್ಥಿತಿ ಏನು? ಬೇರೆದೆಲ್ಲ ಬಿಟ್ಟಾಕಿ, ಅಲ್ಲಿನ ಮಹಿಳೆಯರ ಸ್ಥಿತಿ ಏನು? ಹಿಂದೂ ಮಹಿಳೆಯರು ಎಲ್ಲ ಚುನಾವಣೆ ಬರುವಾಗ ಬಿಜೆಪಿಯವರು ಮಾತಾಡ್ತಾರೆ. ದತ್ತಾತ್ರೇಯ ಹೊಸಬಾಳೆಯವರೇ, ನೀವು ಮಾತಾಡಬೇಡಿ. ಬಿಜೆಪಿಯವರಿಗೆ ಇದೇ ಕೆಲಸ ರಾಜಕೀಯ. ನೀವ್ಯಾಕೆ ಗುಜರಾತ್ ಚುನಾವಣೆ ಬಂತು, ಇನ್ನೊಂದು ಬಿಹಾರ ಚುನಾವಣೆ ಬರ್ತದೆ ಹೇಳಿ ನೀವು ಈ ರೀತಿ ಹೇಳಿಕೆಗಳನ್ನು ಕೊಡ್ಲಿಕ್ಕೆ ಹೋದ್ರೆ ಸಂಘದ ಘನತೆ ಗೌರವಗಳು ಕೂಡ ಇಳೀತಾ ಹೋಗ್ತದೆ. ಹಾಗಾಗಿ ನೇರ ಪ್ರಶ್ನೆ ಬಿಜೆಪಿಯ ಸಂವಿಧಾನದಲ್ಲೇ ಇದೆ ಎರಡು ಶಬ್ದಗಳು. ಎರಡನೆಯದು, ನೀವು ಕುಂಭಮೇಳದ್ದು ಒಪ್ಪುತ್ತೀರಾ ಸಂವಿಧಾನ ಹಿಂದೂ ರಾಷ್ಟ್ರದ್ದು? ಮೂರನೆಯದು, ಹಿಂದೂ ರಾಷ್ಟ್ರ ಬೇರೆ ಯಾರಿಗೂ ಅನ್ಯಮತೀಯರಿಗೆ ಓಟಿಲ್ಲ ಅಂತಂದ್ರೆ ಮತ್ತು ಇದನ್ನು ಒಪ್ಪದ ಹಿಂದೂಗಳಿಗೆ ಏನು ಮಾಡ್ತೀರಿ? ಮತ್ತು ಎಲ್ಲಿಯೂ ಕೂಡ ವಿರೋಧ ಇಲ್ಲ ಸಂಸ್ಕೃತಕ್ಕೆ, ಸಂಸ್ಕಾರಕ್ಕೆ, ಸಂಸ್ಕೃತಿಯನ್ನು ಕಲೀಲಿಕ್ಕೆ. ವಿರೋಧ ಇದೆ ಅಂತ ನೀವು ಯಾಕೆ ಹೇಳ್ತೀರಿ? ಮತ್ತೆ ನೀವು ಅದನ್ನು ಯಾಕೆ ಅನುಷ್ಠಾನಕ್ಕೆ ತರಲಿಕ್ಕೆ ಪ್ರಯತ್ನ ಪಡೋದಿಲ್ಲ? ಇದಿಷ್ಟು ನನ್ನ ಪ್ರಶ್ನೆ. ಸಂಘ ಪರಿವಾರದ ಅಧಿಕೃತ ಜನರು ಉತ್ತರ ಕೊಡಬೇಕು.